ಪಾಪ ನಮ್ ಚಿಂಟು ಇಲ್ಲಿ ಕುಂಬಳಕಾಯಿ ಬಿದ್ದಂಗ್ ಬಿದ್ದಿತ್ತು, ಹೆಂಗೈತ ಏನ. ಅವ್ರ ಮಂತಕ್ಕೆ ನಾನು ಹೋಗ್ಲಿಲ್ಲ, ಕೇಳಲಿಲ್ಲ. ಮಂತಾಗ ಒಂದಿಷ್ಟು ಕೆಲಸ ಇತ್ತು. ಪಾಪ ಹೆಂಗೈತ ಅಂತ ಕೇಳ್ಬೇಕು, ಕೈ ನೋವು ಅಂತಿತ್ತು. ಚಿಂಟು, ಚಿಂಟು.
ಓ ಬಾರಪ್ಪ ಕಿರಣ.
ಅಜ್ಜಿ, ಚಿಂಟು ಇಲ್ವೇ? ಅಜ್ಜಿ, ಚಿಂಟು ಎಲ್ಲದ?
ಯಾ ಪಾಪ, ಇವಾಗ ಇಷ್ಟೊತ್ತು ಇಲ್ಲ ಇತ್ತಪ್ಪ, ಎತ್ಲಾಗ ಹೋಯೈತೆ, ಬತ್ತೈತಿರು. ಯಾಕೋ?
ಅಜ್ಜಿ, ಮೊನ್ನೆ ನಾನು ಚಿಂಟು ರೋಡಾಗ ನಡ್ಕೊಂಡ್ ಬರ್ತಿದ್ವಾ. ನಡ್ಕೊಂಡ್ ಬರ್ಬೇಕಾದ್ರೆ ಚಿಂಟು ಎಡವಿ ಬಿಟ್ಟು ಬಿದ್ದ ಕಣಜ್ಜಿ, ಕೈ ನೈಸ್ಕೊಂಡ. ಆ, ಕೈ ಹೆಂಗೈತ ಅಂತಂದು ಕೇಳೋಣ ಅಂತ ಬಂದೆ. ನಾನ್ ನಮ್ಮ ಮನೆ ಕಡೆ ಬಂದೇ ಇಲ್ಲ.
ಏನೋ ಕಿರಣ, ಏನಂದೆ? ಯಾವಾಗ ಬಿದ್ದ?
ಯಾಕಜ್ಜಿ, ನಿನಗೆ ಹೇಳಿಲ್ವೇ? ಕೈ ನೋಯಿಸ್ಕೊಂಡಾನೆ, ಕೈ ಎತ್ತಕ್ಕಾಗಲ್ಲ ಯಮ್ಮ ಅಂತ ಅಳ್ತಿತ್ತು.
ನೋಡ, ಆ ಹುಡುಗ ಹೆಂಗೈತೆ. ನನಗೆ ಚೆನ್ನಾಗಿರ್ಲಿಲ್ಲ ಕಣಪ್ಪ. ಎರಡು ದಿನದಿಂದ ನನಗೆ ಜ್ವರ ಬಂದಿತ್ತು. ಆ ನನಗೆ ಕೈ ನೋವಾಗೈತೆ ಅಂತಂದು ಹೇಳಲಿಲ್ವಲ್ಲ, ಅಂಥದೇ ಎಲ್ಲ ಮಾಡಿಕೈತಿ. ಅಯ್ಯೋ ದೇವ್ರಿ, ನನಗೆ ಗೊತ್ತೇ ಇಲ್ಲ.
ಏನಜ್ಜಿ, ನಿನಗೆ ಗೊತ್ತಿಲ್ವೇ? ಹೇಳೇ ಇಲ್ಲ ಅವನು. ನಾನು ಹೇಳೋಣ ಅನ್ಕಂಡೆ. ನಿನಗೆ ಹುಷಾರಿಲ್ಲ ಅಂತಾನು ಗೊತ್ತಿಲ್ಲ ನನಗೆ. ಅಯ್ಯೋ ದೇವ್ರೇ, ಏನಲ್ಲ ಇವಾಗ ಚಿಂಟು ಗೊತ್ತಾದ್ರೆ ನನ್ನನ್ ಬೈತಾನೆ ಕಣಜ್ಜಿ, ಯಾಕೆ ಹೇಳ್ದೆ ಅಂತಂದು. ತೋ, ಎಂತ ಕೆಲ್ಸ ಆತು.
ಸುಮ್ಮನೆ ಇರು, ನೀನು ಹೇಳ್ದೆ ಅಂತ ನಾನು ಹೇಳಲ್ಲ. ಮಂತಕ್ ಬರ್ಲಿ, ಕೇಳ್ತೀನಿ.
ಸರಿ ಕಣಜ್ಜಿ, ಅವ್ನ್ ಬಂದ್ರೆ ನನ್ನ ಬೈತಾನೆ. ನಾನ್ ಬಂದಿದ್ದೆ ಹೇಳ್ಬೇಡ, ಸರಿನಾ?
ಸರಿ ಆಯ್ತಪ್ಪ, ಹೇಳಲ್ಲ ಹೋಗು.
ಯಪ್ಪ, ಇನ್ನು ಏನು ಬೇಸರ ಕಾದೀತು.
ಪಾಪ ಒಂದೊಂದ್ಸಲ ಸಿಟ್ಟು ಬಂದು ನಮ್ಮ ಚಿಂಟುನ ಬೈದು ಬಿಡ್ತೀನಿ, ದಬ ದಬ ಒಯ್ದು ಬಿಡ್ತೀನಿ. ನನಗೆ ಹುಷಾರಿಲ್ಲ ಅಂತಂದು ಅದ್ರ ಕೈ ನೋವಾಗಿದ್ರು ಬಚ್ಚಿಕೊಂಡೈತಿ. ಅಯ್ಯೋ, ನನಗಂತೂ ಸಖತ್ತು ಬೇಜಾರಾಗ್ತೈತಿ.
ಅಜ್ಜಿ.
ಹ್ಞೂ ಬಂತು.
ಅಜ್ಜಿ, ಅಡಿಗೆ ಏನ್ ಮಾಡೋಣ ಅಜ್ಜಿ?
ಯಾ ಬಿಡಪ್ಪತ್ತ, ನಾನೇ ಮಾಡ್ತೀನತ್ತ ಅಡ್ಗೆ.
ಅಜ್ಜಿ, ನಿನ್ಗೆ ಹುಷಾರಿಲ್ಲ ಹೇಳು, ಆ, ನಾನೇ ಮಾಡ್ತೀನಿ. ಆ, ಯಾಕಜ್ಜಿ, ನಾನು ಅಡಿಗೆ ಮಾಡಿ ಚೆನ್ನಾಗಿರ್ಲಿಲ್ವೇ? ಮುದ್ದೆ ಏನು ಗಂಟ್ ಗಂಟಾಗಿತ್ತೆ?
ಯಾರಪ್ಪ ಹಂಗಂದಿದ್ದು? ಚೆನ್ನಾಗಿತ್ತೇಳು. ಬಾರಪ್ಪ ಇಲ್ಲಿ, ಬಾ ಇಲ್ಲಿ, ಕುಕ್ಕ ಇಲ್ಲಿ, ಏನೋ ಒಂದು ಹೇಳ್ತೀನಿ.
ಏನಜ್ಜಿ?
ಹತ್ರಕ್ ಬಾರ್ಲ ಪಾಪ.
ಏನಜ್ಜಿ?
ಎಲ್ ಪಾಪ, ನಿನ್ ಕೈ ಕೊಡಿಲಿ, ಏನೊಂದು ಹೇಳ್ತೀನಿ.
ಅಯ್ಯಯ್ಯೋ, ನಮ್ಮ ಅಜ್ಜಿ ಕೈ ಹಿಡ್ಕೊಂಡ್ರೆ ಕೈ ನೋಯ್ತೈತೆ ನಂದು. ಯಾಕಜ್ಜಿ?
ಏ ಕೊಡ್ಲಾ ಪಾಪ?
ಹಾ, ತಕ.
ಹೈ, ಎಡಗೈ ಕೊಡಿಲಿ.
ಆ, ಅಯ್ಯಯ್ಯಮ್ಮ, ನನ್ ಕೈ ನೋಯ್ತೈತೆ ಅಜ್ಜಿ, ಬಿಡಜ್ಜಿ, ಎಳಿಬೇಡ ಕಣಜ್ಜಿ, ಅಯ್ಯಯ್ಯಯ್ಯಯ್ಯ.
ಎಲೆ ಯಾಕಲ್ಲ ಪಾಪ ಹಂಗಾಡ್ತಾ?
ಯಾ, ನೋಡಜ್ಜ ಅಷ್ಟೇ. ಆ, ನೀ ನನ್ನ ಕೈ ಮಾತ್ರ ಮುಟ್ಬೇಡ ಅಂತಾಯಿ. ಆ, ನಾನು ರೋಡಾಗ ಬಿದ್ದಿದ್ದೆ, ಅಲ್ಲಿ ಕೈ ನೋಯ್ತಿದ್ದೆ, ಆ, ಹಿಡ್ಕೊಂಡು ಎಳಿತೀಯ.
ಅಲ್ವಲ್ಲ ಪಾಪ, ನಿನಗೇನೊಂದು ಭಯ ಭಕ್ತಿ ಐತೆ ಅಂದ್ರ ಒಟ್ಟು? ಆ ರೋಡಾಗ ಬರ್ಬೇಕಾದ್ರೆ ನೆಟ್ಟಗೆ ಬರಕ್ಕಾಗಲ್ವೇ? ಆ ಒಳ್ಳೆ ಮ್ಯಾಕೆ ಬೆಡ್ ಮ್ಯಾಕೆ ನೋಡ್ಕೊಂಡು ಹೋದಂಗೆ ನೋಡ್ಕೊಂಡು ಹೋಗ್ತಿ, ಇನ್ನೇನು ಮತ್ತೆ ಬೀಳ್ದ ಮುಂದೆ ನೋಡ್ಕೊಂಡು ಬರ್ಬೇಕು ದಾರಿನ. ಹಾ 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 ನೀನೇ ಇದ್ಯಾ ನೀನು ಚೋಟ ಮೆಣಸಿನ್ಕಾಯಿ? ಅಲ್ಲ, ಅಷ್ಟು ನೋವಿಕ್ಕೊಂಡು ನನಗೆ ನೋಡ್ಕೊಂಡಲ್ಲ ಹೇಳಕ್ಕಾಗ್ತಿಲ್ವೇ? ನೀವು ತಿದ್ದೆ ಹಿಡ್ಕೊಂಡು.
ಅಯ್ಯಮ್ಮ, ನಿನ್ ಕಾಲು ಬೀಳ್ತೀನಿ ತಾಯಿ, ನೀವು ಬೇಡ, ಎಂತದು ಬೇಡ, ನಾನು ವ್ಯಾಯಾಮ ಮಾಡ್ತೀನಿ, ಸರಿ ಹೋಗ್ತೈತೆ, ಸುಮ್ಮನೆ ಇರು.
ಎಲೆ ತಕಬರ್ಲ ಪಾಪ ಕೈಯ ಬಾಯ್ಲಿ. ಸುಮ್ಮನೆ ಕುಕ ರವಟು, ಒಂದು ಈಟ್ ನೋಯ್ತೈತೆ ಅಷ್ಟೇ, ಹಿಡ್ಕೊಂಡು ಎಳಿತೀನಿ. ಸುಮ್ಮನೆ ಕುಕಂತೀಯ, ಬಾಯಕ್ಕೆ ಬಟ್ಟೆ ತುರುಕ್ಲೆ. ಏನಲ್ಲ ಇತ್ಲಾಗಿಂದ ಮುಷ್ಟಿ ಗುದ್ದಿರ್ ಹೆಂಗಿರ್ಬೇಕು, ಬೀಳತಕ್ಕ ಬಿದ್ಬಿಟ್ಟು ಇವಾಗ ಅಯ್ಯ ಅಯ್ಯ ಅಮ್ಮ ಅಂತಿ. ಹಾ
ಅಜ್ಜಿ, ನಿನ್ ಕೈಗೆ ಬೀಳ್ತೀನಿ ಕಣಜ್ಜಿ, ಕಾಲಿಗೆ ಬೀಳ್ತೀನಿ ಕಣಜ್ಜಿ, ನನ್ನ ಕೈ ಬಿಟ್ಬಿಡಜ್ಜಿ. ಅಯ್ಯಯ್ಯೋ, ಯಾರಾದ್ರೂ ಕಾಪಾಡ್ರಪ್ಪ.
ಪಾಪ ಕಣ್ಣು ಮುಚ್ಕೊಂಡು ಕುಕ, ನಾನೆಲ್ಲ ನೀವುತ್ತೀನಿ, ಹಿಡ್ಕೊಂಡು ಒಂದ್ಸಲಿ ಎಳ್ತೀನಿ, ಚಟ್ ಅಂತೈತಿ.
ಈಗಲೇ ಹೇಳ್ತೀನಿ, ನೋಯ್ಸಂಗಿಲ್ಲ.
ಎಲ್ಲ ಬಾರ್ಲ ಪಾಪ.
ಅಮ್ಮ ತಾಯಿ ಗುಂಡಮ್ಮ, ನಮ್ಮನೆ ಗುಂಡಮ್ಮ, ಸಣ್ಣಮ್ಮ ದೊಡ್ಡಮ್ಮ ಎಲ್ಲ ನೀನ್ ಅನ್ಕೊಂತೀನಿ ಕಣಮ್ಮ ತಾಯಿ. ಪುಣ್ಯಾತ್ ಗಿತ್ತಿ, ನನ್ ಕೈ ಬಿಟ್ಬಿಡಮ್ಮ, ನಾನು ಹಾಕ್ತೀನಿ ತಾಯಿ. ನಿಂತ ನ್ಯೂಸ್ಕೊಂಬದು ಇಲ್ಲ, ಏನು ಇಲ್ಲ. ನಂದೇನ್ ಕೈ ಅನ್ಕೊಂಡಿದ್ಯಾ, ಕೋಲ್ ಅನ್ಕೊಂಡಿದ್ಯಾ? ನನ್ ಕೈ ಇರ್ಬೇಕ ಬ್ಯಾಡ್ವೆ? ಮೊದ್ಲೇ ಎಳೆ ಕೈ.
ಹಾಲಾಲಾಲ ಗಂಡ್ಸೆ, ಬಿಡ್ಬೇಕಾರೆ ಕಣ್ಣ ತಕ್ಕಿ ಕಣಿತಿ.
ಅಜ್ಜಿ, ನನ್ ಕೈ ನನ್ನ ನೋವು. ಆ, ನಿನ್ಗೆ ಹುಷಾರಿಲ್ಲ ಅಂತ ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿದೀನಿ, ಆಸ್ಪತ್ರೆಗೆಲ್ಲ ಕರ್ಕೊಂಡೋಗಿದ್ದೀನಿ. ಹ್ಮ್ ಸುಮ್ಮನೆ ಇರು.
ಸರಿಯಪ್ಪ ಸ್ವಾಮಿ, ಹೋಗು. ನಿನ್ ಕೈ ನಿನ್ ನೋವು ನೀನ್ ತಿನ್ಕ, ನನ್ಗೇನು.
ಯಪ್ಪ ಯಪ್ಪ ಯಪ್ಪ, ಕೈ ನೋವು ಮಾಡ್ಬಿಡ್ತತ್ತ.
ನೀವೇ ಹೇಳ್ರಿ, ಈ ಹುಡ್ಗನ್ ನೋಡಿದ್ರೆ ನನ್ಗೆ ಅದಕ್ಕೆ ಸಿಟ್ಟು ಬರೋದು. ಆ, ನೋವು ಅಂತಂದು ಹೇಳಕ್ ಏನಾಗಿತ್ತ? ಬಿಸಿದ್ರೊಳಗೆ ಕೈ ಇಟ್ಕೊಂಡು ಚಟ್ ಅನ್ಸಿದ್ರೆ, ಆ, ಇಲ್ಲಾಂದ್ರೆ ಮೆಂತ ಪ್ಲಸ್ ಏನೋ ಹಾಕಿ ಉಜ್ಜಿದ್ರೆ ಒಂದಿಟ್ಟು ನೋವು ಕಡಿಮೆ ಆಗೋದು. ಇಲ್ಲ ಪ್ಲಾಸ್ಟರ್ ತಂದು ಹಾಕಿದ್ರೆ ಬೀಳತಕ ಬಿದ್ದುಬಿಟ್ಟು ಹಳೆ ನೋವು ಕಿಕ್ಕೊಂಡ್ರೆ ಏನು ಮಾಡ್ತೈತಿ? ಒಂದು ಕ್ಷಣ ನೋವಿಗೆ ತಡ್ಕೊಂಬಲ್ಲ, ಏನಿಲ್ಲ. ಅಯ್ಯಯ್ಯಪ್ಪ ಸ್ವಾಮಿ, ಅದೇನಂತ ಹುಡುಗ ಹುಟ್ಟೈತ. ಒಂದೊಂದ್ಸಲಿ ಸಿಟ್ಟು ಬತ್ತೈತೆ, ಒಂದೊಂದ್ಸಲಿ ನಗು ಬತ್ತೈತೆ, ಒಂದೊಂದ್ಸಲಿ ಬೇಜಾರಾಗ್ತೈತೆ. ನಾ ಬೈದು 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 ನನ್ಗಂತೂ ಸಾಕಾಗೋಗ್ತೈತತ್ತ.